Victoria ಆಸ್ಪತ್ರೆಯಲ್ಲಿ HIV ರೋಗಿಗಳ ಪರದಾಟ. ಎರಡು ಮೂರು ದಿನ ಕಾದ್ರೂ ಚಿಕಿತ್ಸೆ ಇಲ್ಲದೆ ಪರದಾಟ. ಚಿಕಿತ್ಸೆಗಾಗಿ ಟೆಸ್ಟ್ ಮಾಡಲು ಆಸ್ಪತ್ರೆ ಸಿಬ್ಬಂದಿಗಳ ಕಳ್ಳಾಟ. HIV ಟೆಸ್ಟ್ ಮಾಡಿಸಲು ಬಂದವರ ಮೇಲೆ ಸಿಬ್ಬಂದಿ ದರ್ಪ. ನಮ್ಗ್ಯಾಕ್ ತೊಂದರೆ ಕೊಡ್ತೀರಾ, ಬೇರೆಡೆಗೆ ಹೋಗಿ ಎಂದು ದರ್ಪ. ಇಪ್ಪತ್ನಾಲ್ಕು ಗಂಟೆ ಕೂಡ ಉಚಿತವಾಗಿ ಟೆಸ್ಟ್ ಮಾಡಿಸಬಹುದೆಂದು ಬೋರ್ಡ್. ಆದ್ರೆ ಆಸ್ಪತ್ರೆಯವರು ಮಾತ್ರ ಅರ್ಧ ದಿನವೂ ಕೆಲಸ ಮಾಡದೆ ಎಸ್ಕೇಪ್. ವಿವಿಧ ಭಾಗಗಳಿಂದ ಟೆಸ್ಟ್ ಮಾಡಿಸಲು ಬಂದವರು ಪರದಾಟ. ಬಂದು ಎರಡು ದಿನವಾದರೂ ಕೂಡ HIV ಟೆಸ್ಟ್ ಮಾಡಿಸಲಾಗದೆ ಪರದಾಟ. ನಮಗೆ ಆಪರೇಷನ್ ಇದೆ, ರಿಪೋರ್ಟ್ ಕೊಡಿ ಅಂತ ಕಣ್ಣೀರು. ಸಿಬ್ಬಂದಿಯ ಕೊರತೆಯಿಂದ ಈ ರೀತಿ ಆಗ್ತಿದೆ ಅಂತ ಇನ್ಚಾರ್ಜ್.
ಅಮ್ಮ, ಇಲ್ಲೇ ಮಾಡಿಸ್ಬೇಕಂತೇನಿಲ್ಲ. ನೂರೈವತ್ತು ರೂಪಾಯಿ ಕೊಟ್ಟರೆ ನಿಂಗೆ ಅರ್ಜೆಂಟಾಗಿ ರಿಪೋರ್ಟ್ ಸಿಗುತ್ತಮ್ಮ. ಯಾಕೆ ಇಲ್ಲಿ ನಮ್ಮ ಟೈಮಿಂಗ್ಸ್ ಕ್ಲೋಸ್ ಆಗಿರೋ ಟೈಮಲ್ಲಿ ಬಂದು ನಮ್ಗೆ ಇದು ಮಾಡ್ತಿದ್ದೀರಾ, ಡಿಸ್ಟರ್ಬ್ ಮಾಡ್ತಿದ್ದೀರಾ?
ಸರ್, ಅಲ್ಲಿ ಒಂದ್ ಗಂಟೆಗೆ ಅಂತ ಇತ್ತಲ್ಲ, ಅಟ್ಲೀಸ್ಟ್ ಗೇಟಲ್ಲಾದ್ರೂ ಅವ್ರು ಹೇಳ್ಬೋದಲ್ವಾ ಹನ್ನೆರಡುವರೆಗೆ ಕ್ಲೋಸ್ ಅಂತ.
ಆ ಥರ ಹೇಳೋದಕ್ಕೆ ಸೆಕ್ಯೂರಿಟಿಗಳ ಹತ್ರ ನೀವು ಕೇಳಬೇಕು. ಇಲ್ಲಿ ಸಾವಿರಾರು ಜನ ಪೇಷಂಟ್ ಬಂದು ಹೋಗ್ತಾ ಇರ್ತಾರೆ.
ಇವಾಗ ಆ ಕಡೆ ಎಲ್ಲ ಒಂದ್ ಗಂಟೆ ಅಂದ್ರೆ ಒಂದ್ ಗಂಟೆಗೆ ಎಲ್ಲರೂ ಆಚೆ ಕಳ್ಸಿ ಬಾಗ್ಲಾಕ್ತಾರಲ್ವಾ ಹೇಳಿ, ಹಾಕ್ಲಿ ಆ ಕಡೆ ಎಲ್ಲ.
ಹ್ಮ್
ಹಂಗೆ ಇವರು ಹೇಳ್ಬೇಕು.
ಕೇಳಿ ಅಲ್ಲಿ ಸೆಕ್ಯೂರಿಟೀಸ್ಗೆ.
ಅವ್ರು ಸುಮ್ನೆ ನಿಂತಿದ್ದಾರೆ, ನಾವು ಬರ್ತಾ ಇದ್ರು.
ಹ್ಮ್
ಅವತ್ತೇ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಇಲ್ಲಿ ಇಲ್ಲೆಲ್ಲ ಇಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ಆಗಿದೆ ಹೋಗಮ್ಮ ಅಂತ ಟಿಕ್ ಮಾರ್ಕ್ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಈಗ ಶುಕ್ರವಾರ ಆಪರೇಷನ್ ಇದೆ, ಇವಾಗ ಮಾಡಿಸಿ ಅಂತಾರೆ.
ನಮ್ ರಿಪೋರ್ಟ್ ಅವರು ಕೊಡೋವರೆಗೂ ಶುಕ್ರವಾರನೂ ಮಾಡಲ್ಲ ನಿಮ್ಗೆ ಆಪರೇಷನ್. ಶುಕ್ರವಾರನೂ ನಿಮ್ಗೆ ಆಪರೇಷನ್ ಮಾಡಲ್ಲ. ನಮ್ ರಿಪೋರ್ಟ್ ಕೊಟ್ಟಾದ್ಮೇಲೆ ಅವ್ರು ಮಾಡೋದು.
ಯಾವಾಗ ಕೊಡ್ತೀರಾ ರಿಪೋರ್ಟು?
ಬೆಳಗ್ಗೆ ಸ್ಯಾಂಪಲ್ ಕೊಟ್ರೆ ಮಧ್ಯಾಹ್ನ ಮೂರು ಗಂಟೆಗೆ ರಿಪೋರ್ಟ್ ಸಿಗುತ್ತೆ.
ಬೆಳಗ್ಗೆ ನೀವು ಯಾಕೆ ಟೈಮಿಂಗ್ಸ್ ಹಾಕಿಲ್ಲ? ಬೋರ್ಡ್ ಯಾಕೆ ಸರ್ ಹಾಕಿಲ್ಲ? ಮಾತಾಡಿ.